ಸಮಾರಂಭದ ಆಚರಣೆಯ ನಿಮಿತ್ತವಾಗಿ 48 ದಿವಸಗಳ ramayana pravachana ಸರಣಿಯನ್ನು ಆಯೋಜನೆ ಮಾಡಿದ್ದೀವಿ. DVG ಅವರಿಗೆ ಬಹಳ ಪ್ರಿಯವಾಗಿದ್ದದ್ದು ವಾಲ್ಮೀಕಿ ರಾಮಾಯಣ ಅನ್ನೋದು ಕೂಡ ಒಂದು ನಿಮಿತ್ತವಾಗಿದೆ. ಈ 48 ದಿನಗಳಷ್ಟು ದೀರ್ಘವಾದ ಜ್ಞಾನಸತ್ರ ಸಾಧ್ಯವಾಗಿದ್ದು ಅನೇಕ ಜನ ಹಿತೈಷಿಗಳ ನೆರವಿನಿಂದ. ಅವರನ್ನು ಸ್ಮರಿಸೋದು ನನ್ನ ಕರ್ತವ್ಯ ಆಗಿದೆ. ಮೊದಲನೇದಾಗಿ ಕಾಮತ್ ಬ್ಯೂಗಲ್ ರಾಕ್ ಹೋಟೆಲ್ನ ಮಾಲೀಕರು AS Kamath ಮತ್ತು ಕುಟುಂಬದವರು, ಶ್ರೀಮತಿ ಲಲಿತಮ್ಮ ಮತ್ತು ಬಿ ವೆಂಕಟಾಚಲಪತಿ ಅವರ ಸ್ಮರಣೆಯಲ್ಲಿ ಅವರ ಮಕ್ಕಳು ಸರಸವಲ್ಲಿ ಶ್ರೀನಿವಾಸ್, ಗೋವಿಂದ ರಮೇಶ್, ಶ್ರೀಮತಿ ಮುದ್ದಮ್ಮ ಶ್ರೀ ಸುಬ್ಬಣ್ಣ ಅವರ ಸ್ಮರಣೆಯಲ್ಲಿ ಹೊಸಕೋಟೆ ಸುಬ್ಬಣ್ಣನವರ ಮಕ್ಕಳು ಶ್ರೀ ನಾರಾಯಣ್ ಮತ್ತು ಶ್ರೀಮತಿ ಸೀತಾ ನಾರಾಯಣ್, ಶ್ರೀಮತಿ ಮತ್ತು ಶ್ರೀ ಚಂದ್ರಶೇಖರ ಶೆಟ್ಟಿ, ಶ್ರೀ ಕಾಶಿ ರಾಮಸ್ವಾಮಿ ಅವರ ಮಕ್ಕಳು, ಸರ್ ಎಂ ವಿಶ್ವೇಶ್ವರಯ್ಯ ಕೋಆಪರೇಟಿವ್ ಬ್ಯಾಂಕ್. ಈ ಇಷ್ಟು ಜನ ವ್ಯಕ್ತಿಗಳು, ಸಂಸ್ಥೆಗಳು ನೆರವಿತ್ತದ್ದರಿಂದ ಈ 48 ದಿನಗಳ ಪ್ರವಚನ ಸರಣಿಯನ್ನು ಆಯೋಜನೆ ಮಾಡೋದು ಸಾಧ್ಯವಾಗಿದೆ. ಈ ಸರಣಿಯ ಕೊನೆಯ ಭಾಗ ಯುದ್ಧಕಾಂಡಕ್ಕೆ ಬರ್ತಾ ಇದ್ದೇವೆ. ಯುದ್ಧಕಾಂಡದ ಬಗ್ಗೆ ಪ್ರವಚನ ನೀಡೋದಕ್ಕೆ ಸನ್ಮಾನ್ಯ ವಿದ್ವಾನ್ pavagada prakash rao ಅವರು ದಯಮಾಡಿಸಿದ್ದಾರೆ. ನಮಗೆಲ್ಲನೂ ಪರಿಚಿತರೇನೆ. ಹಿಂದೆ ಇದೇ ವೇದಿಕೆಯಲ್ಲಿ ಹತ್ರ ಹತ್ರ ಒಂದು ವರ್ಷ ಹಿಂದೆ ರಾಘವಾಂಕ ಕವಿಯ ಹರಿಶ್ಚಂದ್ರ ಕಾವ್ಯದ ಬಗ್ಗೆ ಪ್ರವಚನ ಕೊಟ್ಟು ನಮ್ಮನ್ನೆಲ್ಲ ಆನಂದಪಡಿಸಿದರು. ಈಗ ನಮ್ಮ ಪ್ರಾರ್ಥನೆಯನ್ನು ಮನ್ನಿಸಿ ಯುದ್ಧಕಾಂಡದ ಬಗ್ಗೆ ಪ್ರವಚನ ಮಾಡೋದಕ್ಕೆ ದಯಮಾಡಿಸಿದ್ದಾರೆ. ಸನ್ಮಾನ್ಯ ವಿದ್ವಾನ್ pavagada prakash rao ಅವರಿಗೆ ತಮ್ಮೆಲ್ಲರ ಪರವಾಗಿ, ಸಂಸ್ಥೆಯ ಪರವಾಗಿ, ಪ್ರಾಯೋಜಕರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ pavagada ಪ್ರಕಾಶ್ ರಾಯರ ಪರಿಚಯ ಮಾಡುವ ಅಗತ್ಯ ಇಲ್ಲದೇ ಇದ್ದರೂ ಕೆಲವರಾದರೂ ಹೊಸಬರು ಇರಬಹುದು ಅನ್ನುವ ದೃಷ್ಟಿಯಿಂದ ಅವರ ಬಗ್ಗೆ ಒಂದೆರಡು ಪರಿಚಯದ ಮಾತುಗಳನ್ನು ಅಷ್ಟೇ ಹೇಳ್ತೇನೆ. ಪ್ರಕಾಶ್ ರಾಯರು MA LLB ಪದವೀಧರರು. ಅನೇಕ ವರ್ಷ ಕಾಲ SSMRV ಕಾಲೇಜಿನಲ್ಲಿ ಅವರು ಉಪನ್ಯಾಸಕರಾಗಿದ್ದರು ಕನ್ನಡ ವಿಭಾಗದಲ್ಲಿ. ಕೆಲವು ಸಮಯ ವಕೀಲರಾಗಿಯೂ ಕೂಡ ಅವರು ಪ್ರಾಕ್ಟೀಸ್ ಮಾಡ್ತಾಯಿದ್ದರು, ಈಗ ಇಲ್ಲ. ಅವರು ಅನೇಕ ಗ್ರಂಥಗಳನ್ನು, ಪತ್ರಿಕೆಗಳನ್ನು ಸಂಪಾದನೆ ಮಾಡಿದ್ದಾರೆ. ಆಚಾರ್ಯ ದರ್ಶನ, ಬ್ರಹ್ಮತೇಜ ಇತ್ಯಾದಿ ಅನೇಕ ಪತ್ರಿಕೆಗಳಲ್ಲಿ ಸಂಪಾದಕೀಯ ವಿಭಾಗದಲ್ಲಿ ಕೆಲಸ ಮಾಡಿದ ದೀರ್ಘ ಅನುಭವ ಕೂಡ ಅವರಿಗೆ ಇದೆ. ಸಂಕ್ರಾಂತಿ, ವಿಪ್ರನುಡಿ, ಋತ, ವಿನಯ ಮೊದಲಾದ ಅನೇಕ ಪತ್ರಿಕೆಗಳ ಸಂಪಾದನಾ ಕಾರ್ಯವನ್ನು ಕೂಡ ಅವರು ನಿರ್ವಹಣೆ ಮಾಡಿದ್ದಾರೆ. ಮತ್ತು ಈ ಕನ್ನಡ ನಿಘಂಟು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸೊನಾಟಾ ಮೈಕ್ರೋಸಾಫ್ಟ್ ಸಾಫ್ಟ್ವೇರ್ ಅದರ ನಿರ್ಮಾಣದಲ್ಲಿ ಅವರ ಯೋಗದಾನ ಇದೆ. ವಿಶೇಷವಾಗಿ ಪ್ರಕಾಶ್ ರಾಯರು ಪ್ರಸಿದ್ಧರಾಗಿರೋದು ಅವರ ದೂರದರ್ಶನ ಕಾರ್ಯಕ್ರಮಗಳ ಮೂಲಕ. ಅವರ ಅವಲೋಕನ ಮತ್ತು ದೂರದರ್ಶನಕ್ಕಾಗಿ ಅವರು ನಿರ್ಮಾಣ ಮಾಡಿದ ಶೃಂಗೇರಿಯನ್ನು ಕುರಿತ ಸಾಕ್ಷ್ಯಚಿತ್ರ, ದಸರಾ ಕುರಿತ ಸಾಕ್ಷ್ಯಚಿತ್ರ ಮೊದಲಾದವೆಲ್ಲ ಬಹಳ ಜನಪ್ರಿಯ ಆಗಿದ್ದವು. ಹಲವು ವರ್ಷ ತಿರುಪತಿಯ ಬ್ರಹ್ಮೋತ್ಸವ ಅದಕ್ಕೆ ಅವರು ವ್ಯಾಖ್ಯಾನ ಮಾಡಿದರು 3 ವರ್ಷ ಹಿಂದೆ. ಅದೇ ರೀತಿ ಶಬರಿಮಲೆಯ ಮಕರ ಜ್ಯೋತಿ ಸಂದರ್ಭದಲ್ಲಿಯೂ ಕೂಡ ಅವರ ವೀಕ್ಷಕ ವ್ಯಾಖ್ಯಾನ ನಡೆದಿತ್ತು. ಪ್ರಾಯಶಃ ನಮ್ಮ ನಾಡಿನಲ್ಲಿ ಅವರ ಹೆಸರನ್ನು ಮನೆಮಾತಾಗಿ ಮಾಡಿರುವ ಕಾರ್ಯಕ್ರಮ ಅಂದರೆ ದೂರದರ್ಶನ ಚಂದನದಲ್ಲಿ ಬಂದ ಅವರ ಸತ್ಯದರ್ಶನ. ಅದರಲ್ಲಿ ವಿಶೇಷವಾಗಿ ನಮ್ಮ ವೇದಗಳು, ಪುರಾಣಗಳು, ಉಪನಿಷತ್ತುಗಳು, ರಾಮಾಯಣ ಭಾರತಾದಿಗಳು ಇವುಗಳ ಹಿನ್ನೆಲೆಯಲ್ಲಿ ಬಂದ ನಾನಾ ವಿಧವಾದ ಪ್ರಶ್ನೆಗಳಿಗೆ ಅವರು ಕೊಡ್ತಾ ಇದ್ದ ಸಮರ್ಥವಾದ ಉತ್ತರಗಳು ಜನಗಳ ಮನಸ್ಸಿನಲ್ಲಿ ನೆಲೆ ನಿಂತಿದೆ. ಹೀಗೆ ನಮ್ಮ ಪರಂಪರೆಯ ಪರವಾಗಿ ಮಾತನಾಡುವ ಒಬ್ಬರ ಅಗತ್ಯ ಇದೆ ಅಂತ ನಮಗೆಲ್ಲ ಅನಿಸಿತ್ತು. ಭಗವದ್ಗೀತೆ ಬಗ್ಗೆ ಅನೇಕ ಕಡೆ ಮಾತಾಡಿದ್ದಾರೆ. ಭಗವದ್ಗೀತೆಯ ಪದ್ಯಾನುವಾದವನ್ನು ಕೂಡ ಅವರು ಮಾಡಿದ್ದಾರೆ. ಋಗ್ವೇದ, ಯಜುರ್ವೇದಗಳ ಬಗ್ಗೆ, ಅದ್ವೈತದ ಬಗ್ಗೆ, ಶಂಕರಾಚಾರ್ಯರ ಬಗ್ಗೆ, ಪಾತಂಜಲ ಯೋಗ ಸೂತ್ರಗಳ ಬಗ್ಗೆ, ಹೀಗೆ ಅನೇಕ ವಿಷಯಗಳ ಬಗ್ಗೆ ಅವರ ನಿರಂತರ ಪ್ರವಚನಗಳು ನಡೆದಿವೆ. ಅವರು ಕುಮಾರವ್ಯಾಸ ಭಾರತದ ಬಗ್ಗೆ, ಲಕ್ಷ್ಮೀಶನ ಜೈಮಿನಿ ಭಾರತದ ಬಗ್ಗೆ, ಕನಕದಾಸರ ರಾಮಧಾನ್ಯ ಚರಿತ್ರೆಯ ಬಗ್ಗೆ, ಹೀಗೆ ಅನೇಕ ವಿಷಯಗಳ ಬಗ್ಗೆ, ಕವಿಗೊರೆಯ ದರ ಬೇಂದ್ರೆ ಅವರ ಬಗ್ಗೆಯೂ ಕೂಡ ಅವರ ವಿಶೇಷ ಅಧ್ಯಯನ ಪ್ರವಚನಗಳು ಇವೆ. ಮತ್ತು ಅನೇಕ ವಿಚಾರಗೋಷ್ಠಿಗಳನ್ನು ಕೂಡ ಅವರು ನಿರ್ವಹಣೆ ಮಾಡಿದ್ದಾರೆ. ಗಾಂಧಿಯ ತತ್ವಶಾಸ್ತ್ರ ಕುರಿತು ಮತ್ತು ಈ ಧರ್ಮಗಳನ್ನು ಕುರಿತ ತೌಲನಿಕ ಅಧ್ಯಯನ ಮತ್ತು ಬೌದ್ಧ ಜಾತಕಗಳನ್ನು ಕುರಿತು, ಜೈನ ಮಹಾಪುರಾಣವನ್ನು ಕುರಿತು, ಸಿದ್ಧಾಂತ ಶಿಖಾಮಣಿ ಆ ಶಕ್ತಿ ವಿಶಿಷ್ಟಾದ್ವೈತ ಗ್ರಂಥವನ್ನು ಕುರಿತು, ಹೀಗೆ ಅನೇಕ ವಿಷಯಗಳಲ್ಲಿ ಅವರ ಪಥದರ್ಶನ ಸಿಕ್ಕಿದೆ. ಅದಲ್ಲದೆ ಸುಮಾರು 4 ವರ್ಷ ಕಾಲ ಪ್ರಜ್ಞಾಪ್ರಣಾಮ ಅನ್ನುವ ಹೆಸರಿನಲ್ಲಿ ನಮ್ಮ ದೇಶದ ವಿವಿಧ ಕ್ಷೇತ್ರಗಳ ಧೀಮಂತರ ಪರಿಚಯಗಳನ್ನು ಕೂಡ ಅವರು ನಡೆಸಿಕೊಟ್ಟಿದ್ದಾರೆ. ಹೀಗೆ ಬಹುಮುಖ ಪ್ರತಿಭಾವಂತರಾದ ವಿದ್ವಾನ್ ಪಾವಗಡ ಪ್ರಕಾಶರಾಯರು ಯುದ್ಧಕಾಂಡದ ಬಗ್ಗೆ ಪ್ರವಚನ ಮಾಡೋದಕ್ಕೆ ಬಂದಿರೋದು ನಮ್ಮೆಲ್ಲರ ಸುಯೋಗ. ಮತ್ತು ಅವರ ಬಗ್ಗೆ ಒಂದು ಹೇಳಲೇಬೇಕಾದ ಮಾತು ಅಂತ ಹೇಳಿದ್ರೆ, ನಮ್ಮ ರಾಮಾಯಣ, ಭಾರತ ಇತ್ಯಾದಿ ಪರಂಪರೆಯ ಪರವಾಗಿ ಮಾತನಾಡುವುದು ಎಷ್ಟು ಅಗತ್ಯ ಇದೆಯೋ, ಇದಕ್ಕೆ ವೈಚಾರಿಕ ಸವಾಲುಗಳು ಏನು ಎದುರಾಗ್ತಾ ಇವೆ ವಿಕೃತ ಮನಸ್ಕರಿಂದ, ಅದಕ್ಕೆ ಸಮರ್ಥವಾಗಿ ಉತ್ತರ ಕೊಡುವ ಅಗತ್ಯ ಇವತ್ತು ತೀವ್ರವಾಗಿದೆ. ಆ ಕೆಲಸವನ್ನು ಪ್ರಕಾಶ್ ರಾಯರು ಸಮರ್ಥವಾಗಿ ಮಾಡ್ತಾ ಇದ್ದಾರೆ. ಹೀಗೆ ಅವರನ್ನು ಬೌದ್ಧಿಕ ಕ್ಷತ್ರಿಯರು ಅಂತ ಕರೆದ್ರೆ ಉಚಿತವಾಗಿರುತ್ತೆ. ಆ ಮಾತು ನಂದಲ್ಲ, ಇದು ಡೇವಿಡ್ ಫ್ರಾಲಿ ಅವರು ಬಳಸಿರುವ ಮಾತು. ಇವತ್ತು ತುಂಬ ಅಗತ್ಯ ಇರೋದು ಬೌದ್ಧಿಕ ಕ್ಷತ್ರಿಯರದು ಅನ್ನೋ ಮಾತನ್ನು ಡೇವಿಡ್ ಫ್ರಾಲಿ ಪದೇ ಪದೇ ಹೇಳ್ತಾರೆ. ಅಂಥ ಬೌದ್ಧಿಕ ಕ್ಷತ್ರಿಯರಾದ ಪಾವಗಡ ಪ್ರಕಾಶರಾಯರು ತಮ್ಮ ಪ್ರವಚನ ಮಾಲೆಯನ್ನು ಆರಂಭಿಸಬೇಕು ಅಂತ ಪ್ರಾರ್ಥನೆ ಮಾಡ್ತೀನಿ.
ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯಾಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯರೇ, ಸುಮಾರು 10-12 ನಿಮಿಷಗಳ ಸುದೀರ್ಘ ಸ್ವಾಗತ ಭಾಷಣವನ್ನು ಕೇಳಿ ನಾನು ಬಹಳ ಚಿಕ್ಕವನಾಗಿ ಬಿಟ್ಟಿದ್ದೇನೆ. ಆದರೆ ಅವರು ನನಗಿನ್ನ ಹಿರಿಯರಾಗಿರ್ತಕ್ಕಂಥ ರಾಮಸ್ವಾಮಿಗಳು, ಇದರ ಕಾರ್ಯಶಕ್ತಿಯಾಗಿರತಕ್ಕಂಥವರು ಸನ್ಮಾನ್ಯ ರಾಮು ಅವರು. ಅತ್ಯಂತ ವಿಶಿಷ್ಟವಾಗಿರತಕ್ಕಂತಹ ಮುನ್ನುಡಿಗಳನ್ನು ವಿರಚನೆ ಮಾಡಿರತಕ್ಕಂಥದ್ದು ಪೂಜ್ಯರಾದ ಡಿ.ವಿ. ಗುಂಡಪ್ಪನವರು ರಾಮಾಯಣದ ಬಗ್ಗೆ. ಈಗ ಚಿಂತನೆ ನಡೀತಾ ಇರತಕ್ಕಂಥದ್ದು ರಾಮನ ಬಗ್ಗೆ. ಹೀಗಾಗಿ ಸರ್ವರೂ ರಾಮಮಯವಾಗಿ, ವಿಶೇಷ ಏನಂದರೆ ನನ್ನ ಆರಾಧ್ಯ ದೈವವು ಶ್ರೀರಾಮಚಂದ್ರನೇ. ಈಗ ನನ್ನ ಗಡ್ಡದಲ್ಲಿ ಬಿಳಿ ಕೂದಲು ಬಹಳ ಜಾಸ್ತಿ ಆಗಿಬಿಟ್ಟಿದೆ. ಅದು ಕೇವಲ ಕಪ್ಪಿದ್ದಾಗ ನಾನು ಉಪನ್ಯಾಸಗಳನ್ನು ಕೊಡ್ತಾ ಇದ್ದಾಗ ಒಂದು ಶೀರ್ಷಿಕೆ ಕೊಡ್ತಾ ಇದ್ದೆ, ಎಚ್ಚರದಿ ಬಾಯ ಬಿಡು ಇದು ಆದಿಕಾವ್ಯ ಅಂತ. ಹೌದು, ಅವ್ರು ಹೇಳಿದ್ದು ನಿಜ. ಸ್ವಲ್ಪ ಕ್ಷಾತ್ರದ ಆವೇಶ ಬಹಳ ಜಾಸ್ತಿ ಇತ್ತು ನನಗೆ.
ನಾನೊಂದು ಪ್ರಶ್ನೆಯನ್ನು ಕೇಳ್ತೀನಿ, ಯಾರೂ ಅದಕ್ಕೆ ಸಮರ್ಥವಾದ ಉತ್ತರ ಕೊಟ್ಟಿಲ್ಲ ಇಲ್ಲಿ ತನಕ. ಸಾಕಷ್ಟು ಕಡೆ ನಾನು ರಾಮಾಯಣದ ಉಪನ್ಯಾಸ ಮಾಡಿದ್ದೀನಿ, 1000 ಉಪನ್ಯಾಸಗಳಿಗೂ ಮೀರಿಬಿಟ್ಟಿದ್ದೀನಿ. ಆ ಎಲ್ಲ ಕಡೆಯಲ್ಲೂ ಕೇಳತಕ್ಕ ಪ್ರಶ್ನೆ ಅಂದರೆ, ನೀವು ಇಡೀ ಪ್ರಪಂಚ ಸಾಹಿತ್ಯದಲ್ಲಿ ಯಾವ ಧರ್ಮದ ಸಾಹಿತ್ಯವೇ ಆಗಲಿ, ಯಾವ ಕಾಲದ ಸಾಹಿತ್ಯವೇ ಆಗಲಿ, ಇಲ್ಲಿ ರಾಮನ ವ್ಯಕ್ತಿತ್ವಕ್ಕೆ ರಾಮನಿಗೆ ಸಮಾನವಾಗಿ ಆತನ ಪಕ್ಕದಲ್ಲಿ ಕೂತ್ಕೊಳ್ಳೋದಲ್ಲ, ಆತನ ಪಕ್ಕದಲ್ಲಿ ನಿಂತುಕೊಳ್ಳತಕ್ಕಂಥ ಯೋಗ್ಯತೆ ಇರತಕ್ಕಂಥ ಒಂದೇ ಒಂದು ಪಾತ್ರವನ್ನು ತೋರಿಸಿ ನೀವು ನೋಡುವ ಸಾಧ್ಯನೇ ಇಲ್ಲ. ನನ್ನ ಜೊತೆಗೆ ಸಾಕಷ್ಟು ಜನ ಚರ್ಚೆ ಮಾಡಿದ್ದಾರೆ. ಎಲ್ಲೆಲ್ಲಿ ಭಾರತ ಅನ್ನತಕ್ಕಂಥ ಪದಪ್ರಯೋಗ ಗೊತ್ತಿದೆಯೋ ಜನಕ್ಕೆ ಅಲ್ಲೆಲ್ಲ ಶ್ರೀರಾಮನ ಪದ ಗೊತ್ತಿದೆ. ಅವ್ರು ಹೇಳಿದರು ಒಂದು ಪದವನ್ನು, ವಿಕೃತ ಮನಸ್ಕರು ಅಂತ. ನಾನು ಹೇಗೋ ಆರಂಭ ಮಾಡಬೇಕು ಅಂತಿದ್ದೆ, ಅವರ ಮಾತುಗಳಿಂದಾಗಿ ಬೇರೆ ಇನ್ಯಾವುದೋ ರೀತಿಯಲ್ಲಿ ನನ್ನ ಉಪನ್ಯಾಸ ಆರಂಭ ಆಗ್ತಾ ಇದೆ. ಈ ವಿಕೃತ ಮನಸ್ಕರು ಅಂತ ಖಂಡಿತ ಹೌದು. ಈಗ ನೋಡಿ, 8 ದಿವಸ ಇದೆ, ಪರವಾಗಿಲ್ಲ, ಯುದ್ಧಕಾಂಡವನ್ನು ನಾನು ಮುಗಿಸ್ತೀನಿ. ಈ ಕೆಲವು ಅಂಶಗಳ ಬಗ್ಗೆ ನಾನು ಪ್ರಾರಂಭದಲ್ಲಿ ಅವಶ್ಯವಾಗಿ ಅವರ ಪ್ರಚೋದನೆಯಿಂದ ಒಂದೆರಡು ಮಾತುಗಳನ್ನು ಆಡಬೇಕಾಗಿದೆ. ಆ ಶ್ರೀರಾಮಚಂದ್ರನ ಧವಳ ವ್ಯಕ್ತಿತ್ವ ಇದೆಯಲ್ಲ, ಪರಿಶುದ್ಧವಾಗಿರತಕ್ಕಂಥ ಒಂದು ನಿಲುವು ಇದೆಯಲ್ಲ, ಆ ಬಾಗದ ಬಗ್ಗದ ಕುಗ್ಗದ ಕೆಚ್ಚದೆಯ ಕಲಿತನ ಇದೆಯಲ್ಲ, ಆ ಶ್ರೋತ್ರಿಯನಾಗಿ ನಿಂತಿದ್ದಾನಲ್ಲ, ಬ್ರಾಹ್ಮಣನಾಗಿ ವಿಜೃಂಭಿಸಿದ್ದಾನಲ್ಲ ಶ್ರೀರಾಮ ಕ್ಷತ್ರಿಯನಾಗಿದ್ದರೂ ಇಡೀ ರಾಮಾಯಣದಲ್ಲಿ. ಅದಕ್ಕೊಂದು ಉದಾಹರಣೆ ಹೇಳಿಬಿಡ್ತೀನಿ, ಅಯೋಧ್ಯೆ ಕಾಂಡದ್ದು ಯಾಕೆ ಹಾಗೆ ಹೇಳಬೇಕಾಯಿತು ಅಂತ. ಅಂತಹ ಶ್ರೀರಾಮನ ಆ ದಿವ್ಯ ತೇಜಃ ಪುಂಜವನ್ನು ಒಪ್ಪಿಕೊಳ್ಳಲಿಕ್ಕೆ ಅನ್ಯ ಧರ್ಮೀಯರಿಗೆ ಅಸಾಧ್ಯ ಆಗಿಬಿಡ್ತು. ನಮ್ಮ ಮುಂದೆ ಬಹಳ ದೊಡ್ಡದಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಉದಾಹರಣೆಗೆ ಡಿ.ವಿ. ಗುಂಡಪ್ಪನವರು. ನಮಗೆ ಅವರ ಹತ್ರಕ್ಕೆ ಹೋಗೋಕ್ಕಾಗೋದೇ ಇಲ್ಲ, ಸಾಧ್ಯ ಆದರೆ ನಾವು ಅವರ ಹತ್ರ ಅನುಸರಿಸಬಹುದು. ಅಥವಾ ವಿಕೃತ ಮನಸ್ಸೇನಾಗುತ್ತೆ, ಡಿ.ವಿ. ಗುಂಡಪ್ಪನವರು ಕಾಲು ಎಳೆಯಲಿಕ್ಕೆ ಪ್ರಯತ್ನ ಪಡುತ್ತೆ. ಅವರು ಸಂಸ್ಕೃತದ ಪರವಾಗಿದ್ದರು, ಕನ್ನಡದ ಪರವಾಗಿರಲಿಲ್ಲ, ಹೀಗೇನೇನೋ ಹೇಳಿಕ್ಕೆ ಶುರು ಮಾಡುತ್ತೆ. ಆ ಡಿ.ವಿ. ಗುಂಡಪ್ಪನವರ ಆರಾಧ್ಯ ಮೂರ್ತಿ, ಆ ಮಹಾತ್ಮ ಗಾಂಧಿಯವರ ಆರಾಧ್ಯ ಮೂರ್ತಿ, ಅಥವಾ ಕೋಟಿ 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 ಜನರು ಯಾವ ರಾಮನವಮಿ ಬರ್ತಾ ಇದ್ದಾಗೆ ಇಡೀ ಭಾರತ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ವಿಜೃಂಭಿಸಿ ಎದ್ದೇಳುತ್ತೋ, ಎಷ್ಟೋ ಲಕ್ಷ ವರ್ಷಗಳ ಹಿಂದೆ ಆಗಿ ಹೋದಂತಹ ಅವತಾರ ಪುರುಷನ ಬಗ್ಗೆ ಮೈ ತುಂಬಿಕೊಳ್ಳುತ್ತೋ, ರಾಮನವಮಿಯೇ ಆಗಬೇಕಾಗಿಲ್ಲ, ಸತ್ಯನಾರಾಯಣ ವ್ರತ ಯಾವಾಗಲಾದರೂ ಮಾಡಬಹುದು. ಹಾಗೆ ಶ್ರೀರಾಮನ ಚರಿತ್ರೆ ಚಿಂತನೆ ಯಾವಾಗ ಬೇಕಾದ್ರೂ ನಡೆಯಬಹುದು. ಹಾಗೆ ಒಪ್ಪಿಕೊಂಡು ಬಿಟ್ಟದೆಯೋ, ಇಡೀ ಪ್ರಪಂಚದಲ್ಲಿ ಪ್ರಖ್ಯಾತವಾಗಿರತಕ್ಕಂತಹ ನಾಗರಿಕತೆ ಎಲ್ಲೆಲ್ಲಿ ಯಾವ ಯಾವ ರಾಜ್ಯಗಳಲ್ಲಿ ದೇಶಗಳಲ್ಲಿ ಅರಳಿದೆಯೋ ಅಲ್ಲೆಲ್ಲ ರಾಮರ ಪೂಜೆ ನಡೀತಾ ಇದೆಯೋ, ನೀವು ಅಮೆರಿಕ ಕೇಳ್ತೀರಾ, ಜರ್ಮನಿ ಕೇಳ್ತೀರಾ, ಜಪಾನ್ ಕೇಳ್ತೀರಾ, ಯಾವುದನ್ನು ಕೇಳ್ತೀರಿ, ಎಲ್ಲೆಲ್ಲಿಯೂ ರಾಮರ ಪ್ರಭೆ ಪ್ರಕಾಶಮಾನವಾಗಿ ಪ್ರಚುರಿಸಲ್ಪಟ್ಟಿದೆಯೋ ಅಂತಹ ಆ ರಾಮನ ಬಗ್ಗೆ ಮರ್ಯಾದೆ ಕೊಡಲಿಕ್ಕೆ, ಒಪ್ಪಿಕೊಳ್ಳಲಿಕ್ಕೆ, ಪ್ರಶಂಸೆ ಮಾಡಲಿಕ್ಕೆ ಕೆಲವರು ಸಿದ್ಧ ಇಲ್ಲ. ನಮ್ಮವರು ಒಂದಷ್ಟು ಮಂದಿ, ನಮ್ಮವರು ಅಲ್ಲದವರು ಒಂದಷ್ಟು ಮಂದಿ. ಆ ಈರ್ವರು ತಂಡಗಳ ಮಾನಸಿಕ ವಿಕೃತತೆಗೆ ನಾನೊಂದೆರಡು ಮಾತುಗಳನ್ನು ಹೇಳಬೇಕು. ಈಗ ಉದಾಹರಣೆಗೆ ಜೈನ ಧರ್ಮೀಯರು ನಮ್ಮವರೇ, ಅವರು ನಮ್ಮಲ್ಲಿದ್ದವರೇ, ನಮ್ಮಿಂದ ಸ್ವಲ್ಪ ಬೇರೆಯಾದರು. ಹಾಗೆ ನೋಡಿದರೆ ಮಹಾವೀರ 24ನೇ ತೀರ್ಥಂಕರನಾಗಿದ್ದರೂ ಆದಿ ತೀರ್ಥಂಕರನಿಗೆ ನಮ್ಮ ವೈದಿಕ ಧರ್ಮದ ಬಗ್ಗೆ ವಿರೋಧ ಇರಲಿಲ್ಲ. ನಾನು ಅದನ್ನೆಲ್ಲ ಸಾಕ್ಷ್ಯಾಧಾರಗಳ ಸಮೇತ ಚಂದನದಲ್ಲಿ ಹೇಳಿಬಿಟ್ಟಿದ್ದೀನಿ. ಅಥವಾ ನಿಮಗೆ ಸೂಚ್ಯವಾಗಿ ಹೇಳಬೇಕು ಅಂದರೆ ದಯಮಾಡಿ ಹೇಳಿ, ಈ ಆದಿ ತೀರ್ಥಂಕರ ಅಂದರೆ 24 ತೀರ್ಥಂಕರಲ್ಲಿ ಮೊಟ್ಟ ಮೊದಲು ಬಂದಂಥ ತೀರ್ಥಂಕರ, ಆತನ ಚರಿತ್ರೆಯನ್ನು ನಾನು ಮೊನ್ನೆ ಮಾಗಡಿಯಲ್ಲಿ ಮಾತಾಡ್ತಾ ಇದ್ದೆ ಒಬ್ಬ ಜೈನರ ಸಭೆಯಲ್ಲಿ. ನಾನು ಅವರನ್ನು ಕೇಳಿದೆ, ಈ ಆದಿ ತೀರ್ಥಂಕರನ ಚರಿತ್ರೆ ಮೊದಲು ದಾಖಲಾಗಿದ್ದೆಲ್ಲಿ? ಯಾರಾದರೂ ಹೇಳ್ತೀರಾ? ಭಾಗವತದಲ್ಲಿ ದಾಖಲಾಯಿತು. ಋಷಭನಾಥನ ಚರಿತ್ರೆ ದಾಖಲಾಗಿದ್ದು ಭಾಗವತದಲ್ಲಿ. ರಾಮ ಅನ್ನುವ ಹೆಸರು, ಲಕ್ಷ್ಮಣ ಅನ್ನುವ ಹೆಸರು, ಬಲಿ ಎನ್ನುವ ಹೆಸರು, ರಾವಣ ಅನ್ನುವ ಹೆಸರು, ವಾಸುದೇವ ಅನ್ನುವ ಹೆಸರು, ಇದೆಲ್ಲ ಜೈನ ಧರ್ಮದಲ್ಲಿ ದಾಖಲಾಗಿಬಿಡ್ತು. ಹೀಗಾಗಿ ಈ ಜೈನ ಧರ್ಮಕ್ಕೂ ಹೈಂದವಿ ಧರ್ಮಕ್ಕೂ ವೈರುಧ್ಯ ಇಲ್ಲ. ಆಮೇಲೆ ಬಂದವರು ತಂದರು ಒಂದಷ್ಟು ವೇದ ಜಡರ್ ಅಂತ ಕರೆದ್ರು ನಮ್ಮನ್ನು. ಪಂಪನ ಆದಿಪುರಾಣದಲ್ಲೇ ಬಂದ್ಬಿಡುತ್ತೆ. ಹಾಗೆ ಕರೆದು ಏನನ್ನ ಸಾಧಿಸಲಿಕ್ಕೆ ಪ್ರಯತ್ನ ಪಟ್ಟರು ಅಂದರೆ, ಈ ಹೈಂದವಿ ಧರ್ಮ ಯಾವ ರಾಮನನ್ನ ಮೇಲೆ ಕೂಡಿಸಿಬಿಟ್ಟಿತ್ತೋ ಆ ರಾಮನನ್ನ ಆದಷ್ಟು ಕೆಡಿಸಬೇಕು ಅಂತ ಪ್ರಯತ್ನ ಪಟ್ಟರು. ಕ್ಷಮಿಸಿ, ನಾನು ಆ ಪದನೇ ಹೇಳಬೇಕು. ಯಾಕೆ ಯಾಕೆ ಅಂದರೆ ಇಡೀ ರಾಮನ ವ್ಯಕ್ತಿತ್ವದಲ್ಲಿ ಸೂರ್ಯನಂತೆ ಪ್ರಕಾಶಮಾನವಾಗಿರತಕ್ಕ ಇಡೀ ಹೈಂದವಿ ಸಿದ್ಧಾಂತಕ್ಕೆ, ಇಡೀ ಭಾರತೀಯ ಕಾನೂನಿಗೆ ಒಂದು ತಿರುವನ್ನು ಕೊಟ್ಟಂತಹ, ಅಂದರೆ ನಮ್ಮ ಕಾನೂನು ಪಂಡಿತರು ಕಾನೂನನ್ನು ವಿರಚನೆ ಮಾಡಬೇಕಾಗಿದ್ದರೆ ನಮ್ಮ ಕಣ್ಣು ಮುಂದೆ ಇದ್ದದ್ದು, ಆ ಅಂಬೇಡ್ಕರ್ ಮುಂದೆ ಇದ್ದದ್ದು, ಈ ಬ್ರಿಟನ್ನಲ್ಲಿ ಇದ್ದಂತಹ ಇರತಕ್ಕಂತಹ ಸಂವಿಧಾನ. ಅದನ್ನು ಇಟ್ಕೊಂಡ್ರು ಅವರು ಮಾಡ್ತಾ ಇದ್ರು. ಹಿಂದೂ ಕಾನೂನು ಅನ್ನೋದು ಒಂದನ್ನು ತಯಾರು ಮಾಡಬೇಕಾಯಿತು, ಹಿಂದೂಗಳಿಗೇ ಸಂಬಂಧಪಟ್ಟ ಒಂದು ಕಾನೂನು ತಯಾರು ಮಾಡಬೇಕಾಯಿತು. ಆ ಹಿಂದೂ ಕಾನೂನು ತಯಾರು ಮಾಡಬೇಕಾಗಿದ್ದರೆ ಪರಿಣೇತೃವಿನ ಸ್ಥಾನವೇನು ಅನ್ನುವುದು ಪ್ರಶ್ನೆ ಆಯಿತು. ಪರಿಣೇತೃ ಅಂದರೆ ಗಂಡನಿಗೆ ಹೆಂಡತಿ ಅಥವಾ ಹೆಂಡತಿಗೆ ಗಂಡ ಅಂತ.
ಈ ಗಂಡಸು ತನ್ನ ಮಿತಿಯನ್ನು ಮೀರಿ ಮೃಗನಾಗಿ ಬಹುಪತ್ನಿ ವಲ್ಲಭನಾಗಿ ಬಿಟ್ಟಿದ್ದ. ಆ ಶ್ರೀರಾಮನ ಅಪ್ಪನೇ ಆಗಿಬಿಟ್ಟಿದ್ದ ಮಾರ್ಗದರ್ಶಿಯಾಗಿ. 350 ಜನ ಹೆಂಡತಿಯನ್ನು ಕಟ್ಕೊಂಡು ಬಿಟ್ಟಿದ್ದ ಅವನು. ಶ್ರೀರಾಮನ ವ್ಯಕ್ತಿತ್ವ ನಮಗೆ ಪ್ರಜ್ವಲಿಸ್ತಕ್ಕಂಥದ್ದು ಈ ಹಿನ್ನೆಲೆಯಲ್ಲಿ. ಅಲ್ಲಿಯ ತನಕ ಯಾರಿಗೂ ಸಾಧ್ಯ ಆಗಿರಲಿಲ್ಲ ಅದು ಆ ತೀವ್ರವಾದ ಮಟ್ಟದಲ್ಲಿ. ಪತ್ನಿ ವಿರಹಿತನಾಗಿದ್ದರೂ, ಪತ್ನಿಯನ್ನು ಕಳೆದುಕೊಂಡಿದ್ದರೂ ಪರಸ್ತ್ರೀಯನ್ನು ನೋಡದೇ ಇರತಕ್ಕಂಥ ನಿಷ್ಠೆ ಯಾರಿಗೂ ಸಾಧ್ಯ ಆಗಿರಲಿಲ್ಲ. ಆದ್ದರಿಂದಲೇ ಆತನಿಗೆ ಏಕಪತ್ನಿ ವ್ರತಸ್ಥ ಅನ್ನುವ ಬಿರುದು ಬಂತು. ನಮ್ಮ ಕಾನೂನು ಪಂಡಿತರು ಕಾನೂನನ್ನು ತಯಾರು ಮಾಡಬೇಕಾಗಿದ್ದರೆ ಭಾರತೀಯ ಗಂಡಿಗೆ ಎಷ್ಟು ಹೆಣ್ಣುಗಳನ್ನು ಕೊಡಬಹುದು ಅನ್ನೋದು ಪ್ರಶ್ನೆ ಬಂತು ಕಾನೂನುಬದ್ಧವಾಗಿ. ಬ್ರಿಟನ್ನಿನ ಕಾನೂನು ಬೇರೆ ಇತ್ತು, ಅಮೆರಿಕ ಕಾನೂನು ಬೇರೆ ಇತ್ತು, ಮುಸ್ಲಿಂ ಕಾನೂನು ಬೇರೆ ಇತ್ತು, ಕ್ರಿಶ್ಚಿಯನ್ ಕಾನೂನು ಬೇರೆ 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 ಇತ್ತು ಕಾನೂನುಗಳು. ಆದರೆ ಹೈಂದವಿ ಕಾನೂನು ಕರ್ತರ ಕಣ್ಣ ಮುಂದೆ ಬಂದದ್ದು ಶ್ರೀರಾಮನ ಚಿತ್ರ. ಅದೆಲ್ಲ ದಾಖಲಾಗಿದೆ. ಆಗ ಅವರು ನಿರ್ಣಯಿಸ್ತಾರೆಯೇ, ಒಂದು ಗಂಡಿಗೆ ಒಂದೇ ಹೆಣ್ಣು. ಯಾಕೆಂದ್ರೆ ಶ್ರೀರಾಮ ಹೇಳ್ಬಿಟ್ಟಿದ್ದೆ ನಾನು, ಒಂದು ಗಂಡಿಗೆ ಒಂದೇ ಹೆಣ್ಣು. ಅಕಸ್ಮಾತ್ ಆ ಗಂಡು, ಅದು ಹೆಣ್ಣಿಗೂ ಅನ್ವಯಿಸುತ್ತೆ, ಅಕಸ್ಮಾತ್ ಆ ಗಂಡು ವಿವಾಹಿತನಾದ ಮೇಲೆ ಮತ್ತೊಂದು ಹೆಣ್ಣಿನ ಜೊತೆಗೆ ಸೇರಿಬಿಟ್ಟರೆ ಅದು ಕಾನೂನುಬದ್ಧವಾಗಿ ಅಸಿಂಧು. ಅಕಸ್ಮಾತ್ ಅವಳು ವಿವಾಹಿತೆಯಾಗಿದ್ದರೆ ಇವನಿಗೆ 7 ವರ್ಷ ಕಠಿಣ ಶಿಕ್ಷೆ ಅಂತ. ಇಡೀ ಕಾನೂನನ್ನೇ ಬದಲಾಯಿಸಿಬಿಟ್ಟ ಶ್ರೀರಾಮಚಂದ್ರ ಆತನ ಪ್ರಭಾವದಿಂದಾಗಿ. ಅಂತಹ ಶ್ರೀರಾಮನನ್ನ, ಆ ಶ್ರೀರಾಮನಲ್ಲಿ ಇದ್ದಂತಹ ಅನುಪಮ ಅಸದೃಶ್ಯವಾಗಿರತಕ್ಕಂಥ ಈ ಏಕಪತ್ನಿ ವ್ರತಸ್ಥಿಕೆಯನ್ನ ಮಹಿಳೆಯರೆಲ್ಲರೂ ಪೂಜೆ ಮಾಡಬೇಕಾದಂಥ ಪಾತ್ರವಾಗಿ ಮೆರೆದ ವ್ಯಕ್ತಿ ಆತ. ಅದನ್ನ ಇವರು ಹೇಳಿದಂಥ ವಿಕೃತ ಮನಸ್ಕ ಧರ್ಮೀಯರು ತಿರುಚಿಬಿಟ್ರು. ಅವಾಗ ಏನಂತ ಮಾಡಿದರು? ಶ್ರೀರಾಮಚಂದ್ರನಿಗೆ ಎಷ್ಟು ಜನ ಹೆಂಡತೀರು ಸ್ವಾಮಿ? ಇಲ್ಲ, ಜೈನ ಧರ್ಮದ ಪ್ರಕಾರ 14 ಜನ ಹೆಂಡತಿಯರು. ಹೋಗಲಿ, ಕ್ಷಮಿಸೋಣ ಅವರನ್ನ. ಅಂದರೆ ಹನುಮಂತ, ಮೊನ್ನೆ ಎಲ್ಲ ಕೇಳಿದ್ದೀರಿ, ಸುಂದರಕಾಂಡ ನಡೆದಿದೆ ಪಾರಾಯಣ. ಎಂಥವನವನು ಹನುಮಂತ? ರಾಮನಿಗೇ ಗುರುವಾದವನು. ರಾಮನೇ ಹನುಮಂತನಿಗೆ ಶರಣಾಗತನಾಗಿ ಬಿಟ್ಟ ಕೊನೆಗೆ. ನಾನು ರಾಯಚೂರಿನಲ್ಲಿ ಈ ವಾಕ್ಯವನ್ನು ಹೇಳಿದರೆ ಅಲ್ಲಿ ಮುಂದಿದ್ದವರು ಬಹಳಷ್ಟು ಜನಕ್ಕೆ ಬಹಳ ಬೇಜಾರಾಗ್ಬಿಡ್ತು. ಏನು ರಾಮ ಹನುಮಂತನಿಗೆ ಶರಣು ಅಂದ್ಬಿಟ್ರಲ್ಲ ನೀವು. ನಾನು ಹೇಳಿದೆ, ರಾಮಾಯಣ ಎಲ್ಲ ಮುಕ್ತಾಯ ಆಗಿಬಿಟ್ಟಿದೆ, ರಾಮ ಎಲ್ಲರಿಗೂ ಬಹುಮಾನ ಕೊಟ್ಟಿದ್ದಾನೆ, ಎಲ್ಲರನ್ನೂ ವಾಪಸ್ ಕಳಿಸ್ತಾ ಇದ್ದಾನೆ. ಹನುಮಂತ ಒಂದು ನಿಂತುಕೊಂಡ. ರಾಮ ಹೇಳ್ತಾನೆ, ಯಾರಿಗಾದರೂ ಏನಾದರೂ ಬಹುಮಾನ ಕೊಡ್ಬೋದಪ್ಪ, ಋಣ ಪರಿಹಾರ ಆಗಿಬಿಡಬಹುದು. ಸುಗ್ರೀವ ನೀನು ಇಂಥ ಕೆಲಸ ಮಾಡಿದೆ ಕಣಯ್ಯ, ತಗೋ ಈ ಬಹುಮಾನ. ಏ ಜಾಂಬುವಂತ ನೀನು ಇಲ್ಲದೇ ಇದ್ರೆ ಆಗ್ತಾ ಇರಲಿಲ್ಲ, ತಗೋ ಇದು. ಹೀಗೆ ಯಾರ್ಯಾರಿಗೆ ಏನೋ ಕೊಟ್ಬಿಡಬಹುದು, ಹನುಮಂತನಿಗೇನು ಕೊಡೋದು? ಎಷ್ಟು ಎಷ್ಟು ದೊಡ್ಡವನಾಗಿ ರಾಮ ಮೆರೀತಾನೆ ಅಂದರೆ, ಹನುಮಂತನಿಗೆ ಮರ್ಯಾದೆ ಮಾಡುವ ಹಿನ್ನೆಲೆಯಲ್ಲಿ ರಾಮ ಹಿಮವತ್ ಪರ್ವತವನ್ನು ದಾಟಿಬಿಡ್ತಾನತ. ಇದನ್ನ ಅಂದಿನ ರಾಯಚೂರಿನ ಸಭೆಯವರಿಗೆ ಅರ್ಥ ಆಗ್ತಾ ಇಲ್ಲ. ನಾನು ಹೇಳಿಬಿಟ್ನಲ್ಲ, ರಾಮ ಹನುಮಂತನ ಮುಂದೆ ಶರಣಾಗತನಾಗಿಬಿಟ್ಟ ಅಂದ್ಬಿಟ್ಟೆ. ನನ್ನ ರಕ್ಷಣೆಗೆ ಬಂದಿದ್ದು ಪೇಜಾವರ ಸ್ವಾಮಿಗಳು, ಪ್ರಕಾಶ್ ಹೇಳಿದ್ ಸರಿ ಅಂತ ಹೇಳಿದ್ರು ಅವರು. ರಾಮ ಹೇಳ್ತಾನೆ, ಹನುಮಂತನನ್ನು ಅಪ್ಪಿಕೊಂಡು ಹೇಳ್ತಾನೆ, ಏಕೈಕಸ್ಯೋಪಕಾರಸ್ಯ ಪ್ರಾಣಾನ್ ದಾಸ್ಯಾಮಿ ತೇ ಕಪೇ ಶೇಷಸ್ಯ ಇಹ ಉಪಕಾರಾಣಾಂ ಭವಾಮ ಋಣಿನೋ ವಯಂ. ಏಕೈಕಸ್ಯೋಪಕಾರಸ್ಯ, ಅಯ್ಯ ಕಪೆ, ಅಯ್ಯ ಹನುಮಂತ, ಏಕೈಕಸ್ಯೋಪಕಾರಸ್ಯ ಪ್ರಾಣಾನ್ ದಾಸ್ಯಾಮಿ ತೇ ಕಪೆ, ನೀನು ಮಾಡಿರತಕ್ಕಂಥ ಒಂದೇ ಒಂದು ಉಪಕಾರಕ್ಕೆ, ಬಹಳಷ್ಟು ಉಪಕಾರ ಮಾಡಿಬಿಟ್ಟಿದೀಯ, ಏಕೈಕಸ್ಯ ಒಂದೇ ಒಂದು ಉಪಕಾರಕ್ಕೆ ನಾನು ಏನಾದರೂ ಪ್ರತ್ಯುಪಕಾರವನ್ನು ನಿನಗೆ ಮಾಡಬೇಕು ಅಂದರೆ ಪ್ರಾಣಾನ್ ದಾಸ್ಯಾಮಿ ತೇ ಕಪೆ, ಇಡೀ ನನ್ನ ರಾಮಾವತಾರದ ಪ್ರಾಣವೆಲ್ಲ ಅದಕ್ಕೆ ಅರ್ಪಣೆ ಆಗಿಬಿಡ್ಬೇಕು. ಶೇಷಸ್ಯ ಇಹ ಉಪಕಾರಾಣ, ಇನ್ನೂ ಉಪಕಾರಗಳು ಉಳಿದು ಬಿಡುತ್ತಲ್ಲ, ನಾನು ಒಂದೇ ಒಂದು ಉಪಕಾರಕ್ಕೆ ಈ ಜನ್ಮದಲ್ಲಿ ನಾನು ತೀರಿಸ್ಬೋದಪ್ಪ, ಇನ್ನೂ ಉಪಕಾರಗಳ ಸರಮಾಲೆಯೇ ಉಳಿದು ಬಿಡುತ್ತಲ್ಲ. ಶೇಷಸ್ಯ ಇಹ ಉಪಕಾರಾಣಾಂ ಭವಾಮ ಋಣಿನೋ ವಯಂ, ನಾನು ನಿನಗೆ ಋಣಿಯಾಗಿಯೇ ಉಳಿದು ಬಿಡ್ತೀನಿ. ಅಂಥ ಹನುಮಂತ ಸ್ವಾಮಿ ಆತ ಎಲ್ಲೋ ಒಂದು ಕಡೆ ಶ್ರೀರಾಮರನ್ನು ಮೀರಿ ಬೆಳೆದು ಬಿಡ್ತಾನಾತ. ಅದನ್ನು ನಾವು ಒಪ್ಕೊಂಡು ಬಿಟ್ಟಿದ್ದೀವಿ. ಅದನ್ನು ನಾವು ಒಪ್ಪಿಕೊಂಡಿರೋದ್ರಿಂದಲೇ ಎಲ್ಲೆಲ್ಲಿ ಶ್ರೀರಾಮರಿದ್ದಾರೋ ಅಲ್ಲೆಲ್ಲ ಹನುಮಂತರಿದ್ದಾರೆ. ಆದರೆ ಹನುಮಂತ ಇರಬೇಕಾದ್ರೆ ಶ್ರೀರಾಮನೇ ಇರಬೇಕಾಗೇನಿಲ್ಲ. ಅಕಸ್ಮಾತ್ ರಾಮರು ಇಲ್ಲದ ದೇವಸ್ಥಾನಗಳು ಇದ್ದಾತೋ ಹನುಮಂತನಿಲ್ಲದ ಊರೇ ಇಲ್ಲ. ಈ ವಾಕ್ಯವನ್ನು ನೀವು ಗಮನಿಸಬೇಕು. ರಾಮ ಇದ್ದಾನೆ ಅಂದರೆ ಹನುಮಂತ ಇದ್ದಾನೆ, ಆದರೆ ರಾಮನಿಲ್ಲದ ಹನುಮಂತನೂ ವಿಜೃಂಭಿಸಿದ್ದಾನೆ ನಮ್ಮಲ್ಲಿ. ನಾವು ಹತ್ತಿರಕ್ಕೆ ತಗೊಂಡ್ಬಿಟ್ಟಿದ್ದೀವಿ ಹನುಮಂತನನ್ನು. ಅದು ಹೆಚ್ಚು ಹತ್ತಿರಕ್ಕೆ ಯಾಕಾಗ್ಬಿಟ್ಟಿದ್ರೆ ಹನುಮಂತ ಕನ್ನಡಿಗ ಅಂತ, ನಮ್ಮವನಾತ. ಕನ್ನಡಿಗರ ಮರ್ಯಾದೆಯನ್ನು ರಾಮಾಯಣದಲ್ಲಿ ವಿಜೃಂಭಿಸಿದಾತ ಹನುಮಂತ. ನಿಷ್ಕಾಮ ಕರ್ಮ ಯೋಗಿ ಎನ್ನತಕ್ಕಂಥ ಪದ ಏನಾದರೂ ಇದ್ರೆ ಅದು ಮೂರ್ತ ರೂಪ ಅಂದರೆ ಹನುಮಂತ. ಅಂತಹ ಹನುಮಂತ ನಮ್ಮಿಂದ ಪೂಜೆಗೆ ಒಳಗಾಗತಕ್ಕಂತಹ ಹನುಮಂತ, ಆ ಹನುಮಂತನ ಒಪ್ಪಿಕೊಳ್ಳಿಕ್ಕೆ ಜೈನ ಧರ್ಮೀಯರು ಸಿದ್ಧ ಇಲ್ಲ. ಅದಕ್ಕೇನು ಮಾಡಿದ್ರು ಗೊತ್ತೇ? ಹನುಮಂತನಿಗೆ ಒಂದು 14 ಜನ ಹೆಂಡತಿಯನ್ನು ಕಟ್ಬಿಟ್ರು. ಅದನ್ನೇ ಅವರು ಹೇಳಿದ್ದು ವಿಕೃತ ಮನಸ್ಸುಗಳು ಅಂತ. ಅಂದಿನಿಂದ ಆರಂಭ ಆಯಿತು. ಅದು ಎಲ್ಲಿಗೆ ಬಂದು ಮುಟ್ತು ಅಂದರೆ, ಬೌದ್ಧರು ಅವರು ನನ್ನ ಬಗ್ಗೆ ಹೇಳ್ತಾ ಜಾತಕ ಕಥೆಗಳು ಅಂತ ಹೇಳಿದರು. ಒಂದು ಜಾತಕ ಕಥೆ, ಆ ಜಾತಕ ಕಥೆಯಲ್ಲಿ ರಾಮರ ಚಿಂತನೆ ನಡೆದಿದೆ. ನಂಗೆ ಮೊದಲನೇ ಸಲ ಓದಾಗ ಬಹಳ ಸಂತೋಷ ಆಗ್ಬಿಡ್ತು, ಬೌದ್ಧರು ರಾಮನನ್ನು ಕುರಿತು ಚಿಂತನೆ ಮಾಡಿದ್ದಾರೆ ಅಂತ. ಅದರೊಂದು ದಶರಥ ಜಾತಕ ಅಂತ ಒಂದು. ಆ ದಶರಥ ಜಾತಕದಲ್ಲಿ ನೋಡಿ ಹೇಗೆ ನಿಮ್ಮ ಮನಸ್ಸನ್ನು ಕೆಡಿಸ್ತಾರೆ ಅಂತ. ಹಾಗೆ ಕೆಡಿಸಿರೋದ್ರಿಂದಲೇ ನಮ್ಮವರು ರಾಮಾಯಣದ ವಿರೋಧಿಗಳಾಗಿಬಿಟ್ಟಿದ್ದಾರೆ. ಒಂದಷ್ಟು ಜನ ರಾಮನ ವಿರೋಧಿಗಳಾಗಿಬಿಟ್ಟಿದ್ದಾರೆ, ರಾಮನ ವಿರುದ್ಧವಾಗಿ ಮಾತಾಡ್ತಾರೆ. ನನಗೆ ಗೊತ್ತಿಲ್ಲ, ನೀವು ಮತ್ತೊಮ್ಮೆ ಹೇಳ್ತೀನಿ, ಅದು ಯಾವ ಮಹಾತ್ಮ ನನ್ನ ಮುಂದೆ ಬಂದು ಕೂತ್ಕೊಂಡ್ರು ನೀವು ಒಂದೇ ಒಂದು ರಾಮಾಯಣದಲ್ಲಿ ರಾಮನ ವಿರುದ್ಧವಾಗಿ ದೋಷವನ್ನು ರುಜುವಾತು ಮಾಡೋಕ್ಕಾಗಲ್ಲ ನಿಮ್ಮ ಕೈನಲ್ಲಿ, ಸಾಧ್ಯನೇ ಇಲ್ಲ. ಬೇಕಾದ್ರೆ ಸನ್ಮಾನ್ಯ ರಾಮು ಅವರೇ, ಕೊನೆಯ ದಿವಸ ಒಂದು ಬರೀ ಪ್ರಶ್ನೋತ್ತರಕ್ಕೆ ಒಂದು ದಿವಸ ಇಟ್ಕೊಳ್ಳೋಣ, 8ನೇ ದಿವಸ ಬೇಕಾಗಿದ್ರೆ, ಅಕಸ್ಮಾತ್ ಏನಾದರೂ ಚರ್ಚೆ ಆಗಬೇಕಾಗಿದ್ರೆ. ನೀವು ಎಲ್ಲಿ ಚರ್ಚೆ ಮಾಡಿದ್ರೆ ನನಗೆ ಗೊತ್ತಿದೆ, ಯಾಕಂದ್ರೆ ನಾನು ಸಾಕಷ್ಟು ಆ ಚರ್ಚೆಗಳು ನೋಡ್ಬಿಟ್ಟಿದ್ದೀನಿ ನಾನು. ಸಾಧ್ಯನೇ ಇಲ್ಲ ನಿಮ್ಮ ಕೈಯಲ್ಲಿ. ಬಹುಶಃ ಇಲ್ಲಿ ತನಕ ಅಂಥದ್ದೇನಾದರೂ ಬಂದಿರೋ ಅದಕ್ಕೆಲ್ಲ ಹಿಂದಿನವರು ಉತ್ತರಗಳು ಕೊಟ್ಟಿರ್ತಾರೆ ನಿಮಗೆ. ಸಾಧ್ಯ ಇಲ್ಲ ನಿಮ್ಮ ಕೈಯಲ್ಲಿ. ಅಂಥ ಅದ್ಭುತವಾದ ವ್ಯಕ್ತಿತ್ವ ಅದು. ಒಂದೇ ಒಂದು ದೋಷವನ್ನು ರಾಮನ ವಿರುದ್ಧವಾಗಿ ನೀವು ದಾಖಲು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮಹಿಳೆಯರನ್ನೇ ಉದ್ದೇಶ ಇಟ್ಕೊಂಡು ಹೇಳ್ತಾ ಇದ್ದೀನಿ, ನೀವು ದಾಖಲು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ವಿರೋಧ ಏನು ನಂಗೆ ಚೆನ್ನಾಗಿ ಗೊತ್ತಿದೆ, ಅದು ವಿರೋಧ ಅಲ್ಲ. ಅಂತಹ ರಾಮ, ಅಂತಹ ಹನುಮಂತನನ್ನು ಕುರಿತು ಬೌದ್ಧರು ಚಿಂತೆಯನ್ನು ನಡೆಸಿದಾಗ ಹೇಗೆ ಮಾಡ್ತಾರೆ ಅವರು? ದಯಮಾಡಿ ನೋಡಿ, ಅವ್ರ ಕಥೆ ಶುರುವಾಗೋದು ಹೀಗೆ. ದಶರಥ ಅನ್ನೋ ಒಬ್ಬ ರಾಜ ಇದ್ದ, ಅವನಿಗೆ ರಾಮ, ಲಕ್ಷ್ಮಣ, ಭರತ, ಸೀತೆ ಅನ್ನುವ ಮಕ್ಕಳಿದ್ರು. ಸೀತೆ ಎನ್ನುವಳು ಮಗಳು. ಅಂದರೆ ರಾಮನಿಗೆ ಸೀತೆ ಏನಾಗಬೇಕು? ಆ ಅಣ್ಣ ತಂಗಿರು ಮದುವೆ ಮಾಡಿಸ್ತಾರೆ ಅವರು. ಪ್ರಿಯವಾಗತ್ಯೇ ಅವ್ರದ್ದು ವಿಕೃತೆಯೋ ಯಾವುದು ವಿಕೃತತ್ವ ಅಲ್ಲಿ ಅಂದರೆ ಅಂತಹ ಕಥೆಯನ್ನು ಕೇಳಿ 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 ಒಂದಷ್ಟು ಜನ ಆ ರಾಮನ ಬಗ್ಗೆ ಏನೋ ಒಂದು ಪ್ರೀತಿ ತಗೊಳ್ಳೋದು, ಅಥವಾ ನನ್ನ ಹೆಸರು ಹೇಳೋಕೆ ನಂಗೇನು ಸಂಕೋಚ ಇಲ್ಲ, ಪೋಲಂಕಿ ರಾಮಮೂರ್ತಿ ಅಂತ ಮೈಸೂರು ವಿಶ್ವವಿದ್ಯಾಲಯದ ಮಹಾ ಪ್ರಾಧ್ಯಾಪಕರಾಗಿದ್ದವರು. ನಾನು ಬಹುಶಃ ಒಂದು ವರ್ಷದ ಹಿಂದೆ ಶಾರದಾ ವಿಲಾಸ್ ಕಾಲೇಜಿನ ಸಭಾಂಗಣದಲ್ಲಿ ಶತಮಾನೋತ್ಸವ ಭವನದಲ್ಲಿ ಇದೇ ರಾಮಾಯಣದ ಉಪನ್ಯಾಸವನ್ನು ಮಾಡ್ತಾ ಕೇಳಿದೆ, ಆ ಪೋಲಂಕಿ ರಾಮಮೂರ್ತಿಗಳ ವಿರೋಧಕ್ಕೆ ನಾನು ಉತ್ತರ ಹೇಳ್ತೀರಪ್ಪ, ಅವರಿದ್ದರು ಕರೀರಿ ಅಂತ. ಇಲ್ಲ, ಅವ್ರು ಹೋಗ್ಬಿಟ್ಟಿದ್ದಾರೆ ಆಗಲೇ ಅಂತಂದರು. ನೋಡಿ, ಆತ ಒಬ್ಬ ಹಿಂದೂ, ನನಗೆ ಗೊತ್ತಿಲ್ಲ ಆತ ಎಂಥ ವಾದವನ್ನು ಮಂಡನೆ ಮಾಡಿದರು ಅಂದರೆ, ಈ ಸೀತೆ ಇದ್ದಾಳಲ್ಲ, ಈ ಸೀತೆಗೆ ಎಲ್ಲೋ ಸ್ವಲ್ಪ ಪ್ರೇಮ ಲಕ್ಷ್ಮಣನ ಬಗ್ಗೆ ಇತ್ತಪ್ಪ.
ಹೇಗಿದೆ ಸ್ವಾಮಿ ವಿಕೃತ ಮನಸ್ಸು? ಲಕ್ಷ್ಮಣನ ಬಗ್ಗೆ ಸೀತೆಗೆ ಪ್ರೇಮವಿತ್ತಂತೆ. ನಾನು ಪದ ಪರವಾಗಿಲ್ಲ, ಪ್ರೇಮ ಅಲ್ಲಲ್ಲ, ಅದು ಕಾಮನೆ ಇತ್ತು ಅಂತಾರೆ. ಯಾಕೆ ಯಾಕೆ ಅಂದರೆ ಅವ್ರು ಹೇಳ್ತಾರೆ, ಅವ್ರು ಒಂದು ಪಶ್ಯ ಅಂತ ಸಂಸ್ಕೃತದ ಒಂದು ಪದ ಇದೆಯಪ್ಪ. ಆ ಸೀತೆಯನ್ನ, ಗರ್ಭವತಿಯಾದ ಸೀತೆಯನ್ನ, ನೀವು ವಿರೋಧ ಮಾಡತಕ್ಕಂಥ ಅಂಶದ ಸೀತೆಯನ್ನ ಅಡವಿಯಲ್ಲಿ ಬಿಟ್ಟು ಬರಬೇಕಾಯಿತು ಲಕ್ಷ್ಮಣ. ಹಾಗೆ ಅಡವಿಯಲ್ಲಿ ಸೀತೆಯನ್ನು ಬಿಟ್ಟು ಬರುವ ಸಂದರ್ಭದಲ್ಲಿ ಸೀತೆ ಹೇಳ್ತಾಳೆ, ಹೋಗು ನಿಮ್ಮ ಅಣ್ಣನಿಗೆ ಹೇಳು, ನಾನು ಯಾವ ಸ್ಥಿತಿಯಲ್ಲಿ ಇದ್ದೇನೆ ಅಂತ ನೋಡಿ ಹೋಗಿ ಹೇಳು ಅಂತಾಳೆ. ನೋಡು ಅಂತಾಳೆ, ನನ್ನನ್ನು ನೋಡಿ ಹೋಗಯ್ಯ ಅಂತಾಳೆ. ಅಂದ್ರೆ ಏನರ್ಥ ಅಲ್ರಿ? ಏಕಾಕಿನಿ, ಗರ್ಭವತಿ, ಅರಣ್ಯ, ಇಂಥ ಸ್ಥಿತಿಯಲ್ಲೇ ನನ್ನನ್ನು ನೀನು ಬಿಟ್ಟು ಹೋಗ್ತಾ ಇದೆಯಲ್ಲ ಅಂತ ಅಣ್ಣನಿಗೆ ಹೇಳು ಅಂತ ಆಕೆ ಹೇಳಿದರೆ, ಇವರು ಪಶ್ಯ ಅಂತ ಹೇಳಿಬಿಟ್ಟಿದ್ದಾಳೆ, ನನ್ನ ನೋಡು ಅಂತ ಹೇಳ್ತಾ ಇದ್ದಾಳೆ ಅಂತಾರೆ ಇವರು. ಇವರು ಆಂಗ್ಲ ಭಾಷೆಯ ಮಹಾಪ್ರಾಧ್ಯಾಪಕರು. ಅವ್ರಿಗೇನು ರಸ ಅಂದರೆ, ಧ್ವನಿ ಅಂದರೆ, ಔಚಿತ್ಯ ಅಂದರೆ ಗೊತ್ತಿಲ್ವೇ? ಸಬ್ಲೈಮ್ ಅನ್ನೋ ಒಂದು ಪದವನ್ನು ಹಿಡ್ಕೊಂಡು ಆ ಲಾಂಜೈನಸ್ ಅನ್ನತಕ್ಕಂಥವನು ಪಾಠ ಮಾಡ್ತಾನಲ್ಲ, ಅದನ್ನು ಇವ್ರು ಹೇಳ್ತಾರಲ್ಲ, ಇವ್ರು ಇದನ್ನ ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ? ಆ ವಾಕ್ಯದಿಂದ ಲಕ್ಷ್ಮಣನಿಗೂ ಸೀತೆಗೂ ಒಂದು ಅನೈತಿಕ ಸಂಬಂಧವನ್ನು ಕಲ್ಪಿಸಿಬಿಡೋದೆ ಬರ್ದಿದ್ದಾರೆ ಅವರಾಗೆ. ಬಹುಶಃ ನೀವೆಲ್ಲ ಓದಿರ್ಬೇಕು ಅದನ್ನು. ನಾನು ಹೇಳ್ತೀನಿ, ಯಾಕೆ ಅವನು ಹೇಳ್ಕೊಂಡು ಚಚ್ಚಲ್ಲ ಅಂತೀನಿ ನಾನು. ನಮ್ಮ ಸುಧಾ, ತರಂಗ ಇಂಥ ಪತ್ರಿಕೆಗಳು ಯಾಕೆ ಅಂಥ ಕಥೆಗಳನ್ನು, ಕಾದಂಬರಿಗಳನ್ನು ಮುದ್ರಿಸ್ತೀರಿ ಅಂತೀನಿ ನಾನು. ನಾನು ಅವರಿಗೆಲ್ಲ ಹೇಳ್ತೀನಿ, ನಿಮಗೆ ಅಂಥ ಕೆಟ್ಟ ಕೆಟ್ಟ ಯೋಚನೆಗಳು ಬಂದು ಏನಾದರೂ ಪ್ರಚಾರ ಮಾಡಬೇಕಾಗಿದ್ದರೆ ನೀವು ಬೇರೆ ಒಂದು ಕಾದಂಬರಿ ಬರೆದು ಬಿಡ್ರಿ, ರಾಮನ ಯಾಕೆ ತಗೊಳ್ತೀರಿ? ಆತ ಅಯೋಗ್ಯ. ಯಾರು? ಆ ಹುಸೇನ್. ನಾನು ಹೇಳಲೇಬೇಕ್ರಿ ಆ ವಿಷಯನ. ಮೊನ್ನೆ ಮೊನ್ನೆ ನೋಡಿದೆ ಇದನ್ನು, ರಾಯಚೂರಿನಲ್ಲಿದ್ದಾಗ ಒಂದಷ್ಟು ದೊಡ್ಡ ಮಹಿಳಾ ಮಂಡಳಿ ಬಂತು ನನ್ನ ಹತ್ರಕ್ಕೆ. ಅವ್ರು ಬಂದು ಹೇಳಿದರು, ನಾವೊಂದು ದೊಡ್ಡ ಚಳವಳಿ ಮಾಡ್ತಾ ಇದ್ದೀವಿ, ನೀವು ಬರಬೇಕು ಅಂದರು. ಏನಮ್ಮ ಅಂತ ಕೇಳಿದೆ. ಬೆತ್ತಲೆ ಸೀತೆಯನ್ನು ಮಾಡಿ ಬೆತ್ತಲೆ ರಾವಣನ ತೊಡೆಯ ಮೇಲೆ ಕೂಡಿಸಿಬಿಟ್ಟಿದ್ದಾನಂತ. ಅದು ಸಹಸ್ರ ಸಹಸ್ರ ಡಾಲರ್ಗಳಿಗೆ ಅಮೆರಿಕಾದಲ್ಲಿ ಖರ್ಚಾಗತ್ತೆ. ಆ ಅಮೆರಿಕಾದವರಿಗೆ ಇದಕ್ಕಿನ್ನ ಬೇಕೆ ಸೀತೆಯ ಬಗ್ಗೆ ಅಪಪ್ರಚಾರ ಮಾಡಲಿಕ್ಕೆ? ಅಥವಾ ಬೆತ್ತಲೆ ಹನುಮಂತನನ್ನು ಮಾಡಿ, ಕ್ಷಮಿಸಿ ನನಗಿದು ಅಸಹ್ಯ, ಆದರೆ ಅವನು ಚಿತ್ರ ಬರೀತಾನೆ, ಆದರೆ ಮೇಲೆ ಅವನ ಹನುಮಂತನ ಮೇಲೆ ಸೀತೆಯನ್ನು ಕೊಡಿಸ್ತಾನೆ. ಯಾಕೆ ಈ ವಿಕೃತತೆ ನಿಮಗೆ? ಯಾಕೆ ಸೀತೆಯನ್ನು ಹನುಮಂತನನ್ನು ಯಾಕೆ ಅರ್ಥ ಮಾಡ್ಕೊಳ್ಳೋಕೆ ಯೋಗ್ಯತೆ ಇಲ್ಲ ನಿಮಗೆ?
ಎಲ್ಲಿ ನಿಮ್ಮ ಧರ್ಮದ ನಿಮ್ಮ ವ್ಯಕ್ತಿ ಬಗ್ಗೆ ಹಾಗೆ ಬರೀಲಿ ಬರೆದ್ರು, ಒಂದು ವ್ಯಂಗ್ಯಚಿತ್ರ ಬರೆದ್ರು, ಎಷ್ಟು ಗಲಾಟೆ ಆಯಿತು ಮೊನ್ನೆ ಮೊನ್ನೆ. ಈ ಯಾವ ಪ್ರಕರಣವನ್ನು ನಾನು MF Hussain ಬಗ್ಗೆ ಹೇಳ್ತಾ ಇದ್ದೇನೋ ಅದೇ ಸಂದರ್ಭದಲ್ಲಿ ಅದೇ ಮೊಹಮ್ಮದ್ ಬಗ್ಗೆ ವಾಷಿಂಗ್ಟನ್ನಲ್ಲೋ ಎಲ್ಲೋ ಒಂದು ಬಂತು ಡೆನ್ಮಾರ್ಕ್ನಲ್ಲಿ. ತಕ್ಷಣ ಕ್ಷಮೆ ಕೇಳಿದ್ರು ಅವರು. ಯಾಕೆ ನಾವು ಕೇಳಿಸೋಕ್ಕಾಗ್ತಾ ಇಲ್ಲ? ನಾನು ಹೀಗೆ ಮಾತಾಡಿದರೆ ನಾನು ಮುಸ್ಲಿಂ ವಿರೋಧಿ ಏನ್ಬಿಡ್ತಾರೆ. ವಿರೋಧ ಆಗದೆ ಇನ್ನೇನು ಸ್ವಾಮಿ ಮಾಡೋಕ್ಕಾಗುತ್ತೆ? ನಾನು ಕುರ್ರನ್ನು ಓದಿದೆ, ಓದ್ತಾ ಓದ್ತಾ ಒಂದು 8 ಪುಟ ಆಗ್ತಾ ಇದ್ದಾಗೇನೆ ನಮ್ಮ ದೇವರಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ಬಲಿ ಯಾವುದಪ್ಪ ಅಂದರೆ ಹಸುವನ್ನು ಬಲಿ ಕೊಡೋದು ಅಂತಾರೆ. ನಾವು ಮುಂದಕ್ಕೆ ಹೋಗೋಕ್ಕಾಗಲ್ಲ. ನಿಮ್ಮ ದೈವವನ್ನು, ನಿಮ್ಮ ಚಿಂತನೆಯನ್ನು ನಾನು ಎಲ್ಲಿ ಟೀಕೆ ಮಾಡಿದೆ, ನೀವು ಯಾಕೆ ಟೀಕೆ ಮಾಡ್ತೀರಿ? ಆ MF ಹುಸೇನ್ಗೆ ಸೀತಾರಾಮನ್ ಬಿಟ್ಟು ಇನ್ನೇನು ಸಿಗಲ್ವೇ? ಬೆತ್ಲೆ ಸರಸ್ವತಿ ಬಿಟ್ಟು ಇನ್ನೇನು ಸಿಗಲ್ವೇ? ಯಾಕೆ ಹೀಗೆ?